ಹೇಳಕತ್ತಾರಲ್ಲ.
ಅಲ್ಲ, ಕಳಿಸಿರಿ. ಮತ್ತೆ ಈಗ ಅದ್ರ ಉತ್ತರ ನಾವೇನ್ ಮಾಡ್ಬೇಕು ಈಗ? ಅಲ್ಲಿ ಜನ ಬಂದು ಹೇಳ್ತಂದ್ರೆ
ಅವ್ರ ಹೆಂಗ್ ಹೇಳ್ತಾರ ಉತ್ತರ? ಅಲ್ಲಿ ಕಳಿಸಿರ್ತಾರ, ಅಲ್ಲಿ ನಾವು ಕೇಳ್ಬೇಕು, ಅಸೆಂಬ್ಲಿದಾಗ ಕೇಳ್ಬೇಕು.
ಹೌದ್ರಿ, ಅಸೆಂಬ್ಲಿದಾಗೆ ಕೇಳಿವಿ, ಇನ್ನೂ ಬಂದಿಲ್ಲ ಅಲ್ಲಿ.
ಹೇಳ್ರಿ. ಆಯ್ತು, ಬಂದಿಲ್ಲ ಅಂದ್ಮೇಲೆ ಇಲ್ಲಿ ಕೇಳಿದ್ರೆ ಇವ್ರು ಏನ್ ಹೇಳ್ತಾರ?
ಏ, ಮತ್ತೆ ಎಲ್ಲಿ ಕೇಳ್ಬೇಕು? ಅಸೆಂಬ್ಲಿದಾಗ ಕೇಳಿದ್ರೆ ನಮ್ಗೆ ಹೇಳ್ತೀರಿ, ನೀವೇ ಉತ್ತರ ಕೊಟ್ಟರೆ ನಾವೇನ್ ಕೇಳ್ಬೇಕು?
ಅಲ್ಲೇ ಕೇಳ್ಬೇಕು. ಇಲ್ಲ, ಅಲ್ಲಿ ಕೇಳೋದು ಅಲ್ಲಿ ಕೇಳ್ಬೇಕು, ಇಲ್ಲಿ ಕೇಳೋದು ಇಲ್ಲಿ ಕೇಳ್ಬೇಕು.
ಅಲ್ಲಿ ಕೇಳಿನಿ ಸರ್, ಅಲ್ಲಿ ಕೇಳಿನಿ.
ಮುಗಿತು. ಅಲ್ಲಿ ಕೇಳಿ ಇಲ್ಲಿ ಕೇಳಿದ್ರೆ ಏನಾಗ್ತದ?
ಅಲ್ಲಿ ಅಧಿವೇಶನದಾಗ ಅಲ್ಲಿ ಕೇಳಿನಿ ನಾನು.
ನಿಮ್ ಕೈಲಿ ಆಗ್ಲಾರ್ದ ಅವ್ರ ಏನ್ ಮಾಡ್ತಾರ ಪಾಪ ಕೇಳ್ರಿ ಅಲ್ಲಿ.
ಅಧಿವೇಶನದಾಗ ಅಲ್ಲಿ ಕೇಳಿನಿ ನಾನು. ಅಲ್ಲಿ ಕೇಳಿನಿ ಸರ್. ಏ, ನೀವು ಉತ್ತರ ಒಂದ್ ನಿಮಿಷ ಕೇಳಿದ್ರೆ ಕೇಳಿ ಸರ್, ಯಾಕೆ ಹಂಗ್ ಮಾಡಕತ್ತೀರಿ?
ಮುಗಿತು. ರೀ, ಏನ್ ಮಾಡ್ಲಕತ್ತೀರಿ ರೀ?
ಒಂದ್ ನಿಮಿಷ ಇರ್ರಿ ಸರ್, ಒಂದ್ ನಿಮಿಷ ಸರ್.
ಒಂದ್ ನಿಮಿಷ ಇರೋದಲ್ರಿ. ನೀವು ಅಲ್ಲಿ ಕೇಳಿದ್ಮ್ಯಾಗ ಉತ್ತರ ಸಿಕ್ಕಿಲ್ಲ ಅಂದ್ಮ್ಯಾಗ ಇವ್ರು ಏನ್ ಮಾಡ್ತಾರ್ರಿ?
ನಾನು ಅಲ್ಲಿ ನಾನು ಮಂತ್ರಿಗಳಿಗೆ
ನಾವು ಇಲ್ಲಿ ಕುಂತಿರ್ತಕ್ಕಂಥದ್ದು ಏನೇ ನಮ್ಗೆ ದುಡ್ಡು ಬಂದದ, ಯಾವ ಇಲಾಖೆದ ಬಂದದ, ಏನ್ ಬಂದದ, ಏನೇನ್ ಮುನ್ನಾಚಾರ ಕಳ್ಸಂತ ಹೇಳ್ಬೇಕು.
ದುಡ್ಡಲ್ಲ ಸರ್, ಮ್ಯಾನ್ ಅಧಿಕಾರಿಗಳ ಖಾಲಿ ವೇಕೆನ್ಸಿ ಇರ್ತಕ್ಕಂಥದ್ದು ಕೇಳ್ತಾ ಇರೋದು ನಾನು, ದುಡ್ಡಿಂದ ಕೇಳಕತ್ತಿಲ್ಲ ನಾನು.
ಅದೇ ಹೇಳಿದ್ರಲ್ರಿ, ನಮ್ಗೆ ತಗೊಳಕ್ ಪವರ್ಸ್ ಇಲ್ಲ ಅಂತ ಹೇಳಿದ್ರಲ್ಲ.
ಇವ್ರಿಗೆ ಪವರ್ಸ್ ಅಲ್ಲ ಸರ್, ಅಲ್ಲಿ ಕಳಿಸಿರ್ತಕ್ಕಂಥವ್ರು ಫಾಲೋ ಅಪ್ ಮಾಡೋದಕ್ಕೆ ಏನಂತ ಕೇಳ್ತಾ ಇದ್ದೀನಿ ನಾನು.
ನಾವು ಮಾಡ್ಬೇಕು, ಅವ್ರನ್ನು ಮಾಡ್ಬೇಕಂತ ಹೇಳ್ತೀವಲ್ಲ.
ಅಲ್ಲಿ ಹೋಗಿ ಮಂತ್ರಿಗಳಿಗೆ ಕೇಳಿ ಹೇಳಿ ಬಂದಿರ್ತಕ್ಕಂಥದ್ದು ಇದೆ.
ನೀವು ಇಲ್ಲಿ ನೀವು ಕೇಳಿಲ್ಲ ಅಂತ, ನೀವು ಮಂತ್ರಿ ಕೇಳಿಲ್ಲ, ನೀವು ಏನು ಕೇಳಿಲ್ಲ ಅಂತ ನಾವ್ ಹೇಳಕತ್ತಿಲ್ಲ.
ಔಟ್ಸೋರ್ಸ್ ಹೇಳಕತ್ತೀನಿ ನಾನು.
ನಾವೆಲ್ಲ ಹೆಚ್ಚಿಗೆ ಪ್ರಯತ್ನ ಮಾಡಿ ತರ್ಬೇಕಷ್ಟೇ.
ಅಲ್ಲಿ ಮಾಡಿದ್ದ ಸರ್, ಒಂದ್ ವರ್ಷ ಹೋಗಿ ಕೇಳಿ ಅಂತಂದ್ರೆ 3 ಸಲ ಮಂತ್ರಿಗಳಿಗೆ ಸೆಕ್ರೆಟರಿಗೆ ಹೋಗಿ ಬಂದದ್ದದ, ಅವ್ರು ಆಗಿಲ್ಲ.
ಹೌದು, ಈಗ ಏನ್ ಮಾಡ್ತಾರ ನಿಮ್ಮ
ಅದಕ್ಕೆ ಏನ್ ಮಾಡ್ಬೇಕಂತ ನಾನು ಕೇಳಕತ್ತೀನಿ ಈಗ.
ಇವ್ರು ಏನ್ ಉತ್ತರ ಹೇಳ್ತಾರ ಅಂತ ಹೇಳಕತ್ತೀನಿ.
ನಾನು ಅವ್ರಿಗೆಲ್ಲ ಸರ್ ನಿಮ್ಗೆ ಕೇಳಕತ್ತೀನಿ ಈಗ,
ನಾವು ಕುಂತ್ ಮಾತಾಡೋದು ಹಿಂದಗಡೆ. ಅವು ಅವೆಲ್ಲ ನೋಟ್ ಡೌನ್ ಮಾಡ್ಕೇರಿ, ಎಲ್ಲ ಹಿಂದಗಡೆ ಕುಂತ್ ಮಾತಾಡೋಣ.
ನಿಮ್ಗೆ ಕೇಳಕತ್ತೀನಿ ನಾನು. ಇವು ಜಗ್ಗಿ ಯಾವ ಇದ್ದಾವ ಅಂತ ಹೇಳಕತ್ತೀನಿ ಜಿಲ್ಲೆದಾಗ.
ಇಲ್ಲಿ ಇರ್ಲಿ, ಅದು ಜಗ್ಗಿ ಹಾಕ್ರಿ, ಸಾವಿರ ಇದ್ರು ನೋಟ್ ಡೌನ್ ಮಾಡ್ಕೇರಿ ಕುಂತ್ ಮಾತಾಡೋಣ ನಾವು.
ಇಲ್ಲ ಇಲ್ಲ, ಇಲ್ಲಿ ಅಲ್ರಿ, ಅಲ್ಲಿ ಸ್ವಲ್ಪ ತಾವು ಏನಪ್ಪ ಅಂದ್ರೆ ಒಂದಿಷ್ಟು ಮುತುವರ್ಜಿ ವಹಿಸ್ಬೇಕಂತ ಹೇಳೋದು.
ಆಯ್ತ್ರಿ, ಅಲ್ಲಿ ಎಲ್ಲ ಹೇಳ್ರಿ. ಒಂದಿನ ಮೀಟಿಂಗ್ ಕರೆಯಮ್ಮ, ಅಲ್ಲಿ ಏನೇನವ ಎಲ್ಲಾರ್ ಕಲ್ ತಗೊಂಡ್ರಿ.
ನಾನು ಅದನ್ನೇ ಹೇಳಕತ್ತೀನಿ ನಾನು.
ಅವ್ರಿಗೆ ಹೇಳಿದ್ರೆ ಅವ್ರೇನ್ ಮಾಡ್ತಾರೆ? ನಮಗೆ ಹೇಳ್ರಿ.
ನಾನು ಅವ್ರಿಗೆ ಕಳಿಸಿರಿ ಒಂದ್ ವರ್ಷ ಆಯ್ತು ಅಂತ ಹೇಳಕತ್ತಿದ್ದೆ ಅಷ್ಟೇ ನಾನು.
ಅವ್ರು ಹೇಳ ನಮ್ಗೆ ತಗೊಳಕ್ ಪ್ರಾವಿಷನ್ ಇಲ್ರಿ, ಮ್ಯಾಕ್ ಕಳಿಸ್ಯಾವ ಅಂತ ಹೇಳಕತ್ತಾರ.
ಅದಕ್ಕೆ ಅದನ್ನೇ ಮಾತಾಡೋರಂತ ನಾನು ಹೇಳ್ತಾ ಇರೋದು.
ಇಲ್ಲಿ ಮಾತಾಡೋದ್ರ ಉಪಯೋಗ ಇಲ್ಲ. ಅದು ಕಳಿಸಿದ್ರು.
ಇಲ್ಲಿ ಅಲ್ಲ ಸರ್, ನಾನು ಅಲ್ಲಿ ಮಾತಾಡೋದು ಹೇಳ್ತಕ್ಕಂಥದ್ದು.
ಈಗ ನಾವು ಮಾತಾಡ್ತಕ್ಕಂಥದ್ದು ಇದು KDP ಏನೇನ್ ನಮ್ ಗ್ರ್ಯಾಂಟ್ ಬಂದದ, ಏನೇನಿಲ್ಲ, ಅದು ಕರೆಕ್ಟ್ ಉಪಯೋಗ ಆಗ್ಯದ ಇಲ್ಲ, ಆಗಿಲ್ಲ ಅಂದ್ರೆ ಯಾಕಾಗಿಲ್ಲ, ಏನ್ ನೋಡತ್ತ ಅವು ಮಾತಾಡೋದು.
ಇಲ್ಲಿ ಗ್ರಾಂಟಿನ್ ಬಂದಿಲ್ಲ, ಇಲ್ಲಿ ಮ್ಯಾನ್ ಪವರ್ದು ಅಂತಂದ್ರೆ ನಮ್ಮ ಜಿಲ್ಲೆಯದಾಗ ಒಟ್ಟಾರೆಯಾಗಿ ಸರ್ಕಾರಕ್ಕೆ ಬಹಳ ಪ್ರಪೋಸಲ್ಗಳು ಹೋಗಿರ್ತಕ್ಕಂಥದ್ದು ಇದೆ. ಅದ್ರ ಬಗ್ಗೆ ಒಂದು ಸಲ ಏನಾದ್ರೂ ತಮ್ಮ ನೇತೃತ್ವದಲ್ಲಿ ಒಂದೇನೋ ಇಲ್ಲೇನೋ ಬೆಂಗಳೂರಾಗೋ ಮಾಡಿ ಅಂತ ಹೇಳ್ತಾ ಇರೋದು ಅಷ್ಟೇ.
ಮಾಡಮ್ ತಗೋರಿ. ಅದು ಅದು ನನಗೆ ಹೇಳ್ರಿ, ನಾನು ಕಡೆ ಕೇಳಿದ್ರು ಮಾಡ್ತೀನಲ್ಲ. ಇಲ್ಲಿ ಹೇಳ್ಬೇಕಲ್ಲ.
ಹೇಳಿದೀನಿ ಸರ್ ಇದನ್ನ, ಅದ್ರ ಬಗ್ಗೆ ಕೇಳ್ತಾ ಇರೋದು.
ಎಲ್ಲ ಹೇಳಿದ್ರೆ ಹೆಂಗ್ ಮಿಸ್ ಮಾಡ್ತಾರೆ?
ಅನೇಕ ಸಲ ಹೇಳಿದೀನಿ ಜಿಲ್ಲಾಧಿಕಾರಿಗಳಿಗೆ.
ನೀವು ಹೇಳಿದ್ ಯಾವ್ದು ಬಿಟ್ಟಿಲ್ಲ, ಚನ್ನರೆಡ್ಡಿ ಹೇಳಿದ್ ಯಾವ್ದು ಬಿಟ್ಟಿಲ್ಲ, ಯಾರು ಹೇಳಿದ್ ಯಾವ್ದು.
ನಾವು ಬಿಟ್ಟಿವಂತ ಹೇಳಕತ್ತಿಲ್ಲ ಸರ್, ನಾವ್ ಹೇಳಿದ್ವಿ ಎಲ್ಲಾನು.
ನಾವು
ನೀವು ಯಾವ್ದು ಬಿಟ್ಟಿಲ್ಲ ಬಿಟ್ಟಿಲ್ಲ ಅಂತ ಹೇಳಕತ್ತಿಲ್ಲ ನಾನು.
ನಮ್ ಕೆಲಸನೇ ಅದಪ್ಪ ಅವ್ರು.
ನೀವು ಬಿಟ್ಟಿಲ್ಲ ಅಂತ ನಾನು ಹೇಳಕತ್ತಿಲ್ಲ ನಾನು.
ಈಗ ಇಷ್ಟೇ ಇಲ್ಲಿ ಏನ್ ನಮಗೆ ಇಲಾಖೆ ದುಡ್ಡು ಬಂದದ, ಏನಿಲ್ಲ, ಯಾವ ಆಗ್ಯಾವ ಆಗ್ಯಾವಿಲ್ಲ, ಸರಿ ಆಗ್ಯಾವಿಲ್ಲ, ತಪ್ಪಾಗ್ಯಾವಿಲ್ಲ, ಯಾಕಾಗ್ಯಾವಿಲ್ಲ, ನಾವೆಲ್ಲ ಕಲ್ತು ಉಳಿದು ಎಲ್ಲರೂ ಕುಂತು ನಾವು ನೀವು ಕಲ್ತು ಅಲ್ಲಿ ಅಲ್ಲಿ ಮಾಡ್ತೀವಿ.
ನಾವು ನೀವ್ ಯಾವ್ದು ಬಿಟ್ಟಿರಂತ ಹೇಳಕತ್ತಿಲ್ಲ ನಾನು. ಆಯ್ತು.